ಮರ್ಯಾದೆ ಯಾವ್ದಕ್ ಹೋಗ್ತೈತಿ? ದುಡಿಯೋದ್ರಿಂದ ಹೋಗೋದಿಲ್ಲ. ಈಗ ಗಂಡನ್ಕಿಂತ ನಾನ್ ಜಾಸ್ತಿ ದುಡಿತೀನಿ ಅನ್ನೋದು ಅವ್ರಿಗೆ ಬರಬಾರ್ದು ಅನ್ನೋ ಉದ್ದೇಶ ಅವ್ರ ತಲೆಯಲ್ಲಿ ಇರ್ತದೆ ಹೆಣ್ಮಕ್ಳಿಗೆ. ಆ ತರ ಇಲ್ಲ, ಇವಾಗ ಇಬ್ರು ಸರಿಸಮವಾಗಿ ದುಡಿಬೇಕು. ಯಾಕಂದ್ರೆ ಮಹಿಳೆಯರು ನಾನು ಸಬಲೆ ಅಂತ ತೋರಿಸ್ದಾಗ ಮಾತ್ರ ಈ ಸಮಾಜಕ್ಕೊಂದು ಅರ್ಥ ಬರ್ತೈತಿ. ಈಗ ದುಡಿಬೇಕು ಅಂತಂದ್ ನನ್ಗೆ ಇವಾಗಲ್ಲ, ನಾನು PUC ಹೋಗ್ತಾ ಇದ್ದೆ. ಅವಾಗ ನಮ್ ತಂದೆಯವರೊಂದು ಕಿರಾಣಿ ಶಾಪ್ ಹಾಕಿದ್ರು. ಕಿರಾಣಿ ಶಾಪ್ ಅಂದ್ರೆ ಅವಾಗ ನಮ್ ತಮ್ಮಂದ್ರೆಲ್ಲ ಚಿಕ್ಕವರು, ಈಗ ನಾನ್ ಕಾಲೇಜ್ಗೆ ಹೋಗ್ತಾ ಇದ್ದೆ. ಮತ್ ಬೇರೆದವ್ರು ಹೋದ್ರೆ ಬಸ್ಸಿಗೆ ದುಡ್ಡು ಕೊಡ್ಬೇಕಲ್ಲ ಅಂತ ಹೇಳಿ ನಮ್ ತಂದೆಯವ್ರು ನಂಗೆ ಸ್ವಲ್ಪ ಐಟಮ್ಸ್ ತರಕ್ ಹೇಳೋರು. ನಾನ್ ಐಟಮ್ಸ್ ತಗೊಂಡ್ಬರ್ತಿದ್ದೆ. ಬಸ್ ಸಿಕ್ಕರೆ ಬಸ್ಸಲ್ಲಿ ಬರ್ತಿದ್ವಿ, ಬಸ್ ಸಿಕ್ಕಿಲ್ಲ ಅಂತಂದ್ರೆ ನಡೀತಾ ಬರ್ಬೇಕು, ಅದೆಲ್ಲ ಲಗೇಜ್ ಹೊತ್ಕೊಂಡ್ ಬರ್ತಿದ್ದೆ.
ಓಕೆ, ಕಾಲೇಜಿಂದ ಬರ್ಬೇಕಾದ್ರೆ.
ಅವಾಗ್ಲೇ ಬರ್ಬೇಕಾದ್ರೆ ಎಲ್ರು ನೋಟ್ಬುಕ್ ಹಿಡ್ಕೊಂಡು ಹೋದ್ರೆ ನಾನ್ ಲಗೇಜ್ ತಗೊಂಡ್ ಬರ್ತಿದ್ದೆ.
ಓಹೋ ಹೋ ಹೋ
ನಂಗ್ ಸ್ವಲ್ಪ ಸುಮಾರು ಚುಡಾಯಿಸ್ತಿದ್ರು ಎಲ್ರು, ಆಡ್ಸಾಡ್ತಿದ್ರು, ಏ ನೋಡಕ್ಕೆ ಕಿರಾಣಿ ತಗೊಂಡ್ ಹೊಂಟಾಳ, ಅಂಗಡಿಗೆ ತಗೊಂಡ್ ಹೊಂಟಾಳ ಅಂತ.
ಓಹೋ.
ನಾನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂತಿದ್ದಿಲ್ಲ, ಯಾಕಂದ್ರೆ ನಮ್ಮನೆ ವಿಷಯ ಅದು. ಅದರಿಂದ ನಾವು ಅನ್ನ ಊಟ ಮಾಡ್ತೇವೆ ಅಂತಂದಾಗ ಅದ್ರ ಬಗ್ಗೆ ನಮ್ಗೆ ಇದು ಯಾಕೆ ಬಿಗುಮಾನ ಯಾಕೆ ಅಂತ ಹೇಳಿ ನಾನು ಅವಾಗಿಂದನೇ ಸ್ವಲ್ಪ ನಂಗೆ ಬಿಸ್ನೆಸ್ ಬಗ್ಗೆ ಬಂದು ಒಂದಕ್ಕೊಂದು ಒಂದಕ್ಕೊಂದು ಮಾಡ್ತಾ ಮಾಡ್ತಾ ಇವತ್ತು ಈ ಮಟ್ಟಕ್ಕೆ ಬಂದು ಹುಟ್ಟಿದ್ದೀನಿ.
ಹಿಂಗೆ
ಇದು ಈ ರೀತಿ ನಾನೊಬ್ಳೆ ದುಡಿಯೋದೊಂದು ಮುಖ್ಯ ಅಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳು ಇದೇ ರೀತಿಯಾಗಿ ಬದುಕ್ಬೇಕು ಅಥವಾ ದುಡಿಬೇಕು.
ನೋಡಿ.
ಆ ರೀತಿ ಯೋಚನೆಗಳನ್ನ ಮಾಡಿದಾಗ ಮಾತ್ರ ಹೆಣ್ಮಕ್ಳು ಸಬಲೆಯರಾಗ್ತಾರೆ, ಇಲ್ಲ ಅಂದ್ರ ನಿದ್ರೆ ಒಳಗನೆ ಕಾಲ ಕಳೆದ್ ಬಿಡ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ಸೊ ಮೇಡಮ್, ಗೊತ್ತಾಯ್ತು ನೀವು ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಕೂಡ ಶುರು ಮಾಡಿದೀರಾ ಅಂದ್ಬಿಟ್ಟು. ಎಷ್ಟು ತಿಂಗಳಾಯ್ತು ಮೇಡಮ್ ಈ ಬಿಸ್ನೆಸ್ ನ ಶುರು ಮಾಡಿ?
ಇದನ್ನ ಒಂದ್ ತಿಂಗಳಾಯ್ತು ಮೇಡಮ್ ಶುರು ಮಾಡಿ.
ಓಕೆ, ಸೊ ಈಗ ಇದೊಂದು ಸಾಲಗಾಂವ್ ಅನ್ನುವಂಥದ್ದು ಒಂದು ಪುಟ್ಟ ಹಳ್ಳಿ. ಈ ಪುಟ್ಟ ಹಳ್ಳಿಯಲ್ಲಿ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾರ್ಕೆಟಿಂಗ್ ಎಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಾ ಮೇಡಮ್?
ಮಾರ್ಕೆಟಿಂಗ್ ಅಂದ್ರೆ ಮೇಡಮ್ ನಮ್ದು ಅಲ್ಟಿಮೇಟ್ ಬೇರೆ ಬೇರೆ ಎಲ್ಲ ಇದು ಇದೆ ಮೇಡಮ್ ನಮ್ ಬಿಸ್ನೆಸ್. ಅದ್ರ ಜೊತೆ ಈಗ ಮದ್ವೆ ಫಂಕ್ಷನ್ಗೆಲ್ಲ ಈಗ ನಮ್ಗೆ ರೊಟ್ಟಿ ಎಲ್ಲ ಆರ್ಡರ್ ಕೊಡ್ಲಿಕ್ಕೆ ಬರ್ತಾರೆ ಜನ.
ಹಾ ಹಾ ಹಾ
ಅದ್ ಬಂದಾಗ ಇಲ್ಲೇ ಮಷಿನ್ ನೋಡ್ತಾರೆ, ಇದ್ ನೋಡಿದ ತಕ್ಷಣ ಇದನ್ನ ಆರ್ಡರ್ ಮಾಡ್ತಾರೆ.
ಓಕೆ. ಹಾ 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 ಹಾ
ಹಿಂಗೆ ಒಂದರಿಂದ ಒಂದ್ ಬಿಸ್ನೆಸ್ ನಡೀತಾ ಇತ್ತು ನಮ್ದು.
Okay, like chain system.
Chain system.
ಏನೇನ್ ತಯಾರು ಮಾಡ್ಬೋದು ನೀವು ತಗೊಂಡಿರುವಂತಹ ಮಷಿನ್ಸ್ಗಳಲ್ಲಿ?
ಇದ್ರಲ್ಲಿ ಟೂತ್ ಬ್ರಷ್, ಈ ತರ ಬ್ರಷ್ ಮಾಡ್ಬೋದು, ಈ ತರ ಸ್ಕ್ರಬ್ ಗಳನ್ನ ರೆಡಿ ಮಾಡ್ಬೋದು.
ಹಾ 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 ಹೋ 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 ಹೋ. ಸೊ ಇವು ನಿಮ್ಗೆ ಒಂದ್ ಸ್ಕ್ರಬ್ ಎಷ್ಟಕ್ಕೆ ಹೋಗುತ್ತೆ ಮೇಡಮ್?
ಇದು ನಾವು ಹೋಲ್ಸೇಲ್ ಆಗಿ ಕೊಡ್ತಾ ಇದೀವಿ ಮೇಡಮ್. ಇದು ಫುಲ್ ಶೀಟ್ಗೆನ 90 ರುಪೀಸ್ ಕೊಡ್ತೀವಿ ನಾವು.
ಓಕೆ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀರಾ.
ಹೌದು, ಮತ್ತೆ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಕೊಡ್ತೀವಿ, ಚೆನ್ನಾಗಿರೋದು ಸ್ಟೀಲ್.
ಓಕೆ. ಹಾಂ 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 ಹ್ಞೂ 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 ಹ್ಞೂ
ಮತ್ತೆ ಇದು ಪೂರ್ತಿ ಇದು 90 ರುಪೀಸ್ಗೆ 12 ಪೀಸ್ ಇರುತ್ತೆ. ಇದು ಈ ತರ ಬರುತ್ತೆ, ಕಟ್ ಆಗೋದಿಲ್ಲ ಇದು.
ಅದ್ರ ಬಗ್ಗೆ ಹೇಳಿ.
ಬೇರೆ ಸ್ಕ್ರಬ್ಗಳೆಲ್ಲ ಒಂದ್ ತಿಂಗಳಲ್ಲಿ ಹಾಳಾಗುತ್ತೆ, ಬಟ್ ಇದು 2 ತಿಂಗಳ 3 ತಿಂಗಳ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಚೆನ್ನಾಗಿ ಬರುತ್ತೆ, ಫುಲ್ ಸ್ಟೀಲ್ ಇದು.
ಓಕೆ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀರಾ. ಹಾಂ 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 ಮೇಡಮ್, ಇನ್ನೇನು ಮಾಡ್ಬೋದು ಈ ಪೇಪರ್ ಪ್ಲೇಟ್ ಮಷೀನಲ್ಲಿ? ಏನೇನು ಮಾಡ್ಬೋದು ಮಾಡ್ತೀರಾ?
Paper plate machine ಅಲ್ಲಿ ಇದು ಬಫೆ ಶೀಟ್ ಇದು, ಇದನ್ನ ರೆಡಿ ಮಾಡ್ಬೋದು, ನಿಂತ್ಕೊಂಡು ಊಟ ಮಾಡೋದು ಇದು.
ಹಾಂ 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 ಹಾಂ
ಆಮೇಲೆ ಇದು ಬೇರೆ ರೀತಿ ಡಿಸೈನ್ ಅಲ್ಲೆಲ್ಲ ಸಿಗುತ್ತೆ.
ಓಕೆ, ಬೇರೆ ಬೇರೆ ರೀತಿ ಡಿಸೈನ್. ಓಕೆ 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 ಹಾಂ
ಆಮೇಲೆ ಇದು ಪ್ರಸಾದದ ಬಟ್ಟಲು, ಇದು ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಕೊಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಹಾಂ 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 ಹ್ಞೂ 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 ಹಾಂ ಮೇಡಮ್.
ಇದು ನಾಷ್ಟಾ ಪ್ಲೇಟು, ಇದು ನಾಷ್ಟಾ ಪ್ಲೇಟೇ ಇದು.
ಹಾಂ ಹ್ಞೂ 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 ಹ್ಞೂ
ಇದು ಕೂತ್ಕೊಂಡು ಊಟ ಮಾಡೋ ತಾಟ್ ಇದು.
ಓಹೋ ಹೋ ಹೋ.
ಇದು ಪಾನಿಪುರಿ, ಪಾನಿಪುರಿ ತಿನ್ಲಿಕ್ಕೆ ಇದೆಲ್ಲ ಪಾನಿಪುರಿ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ನಿಂತ್ಕೊಂಡು ಊಟ ಮಾಡೋದು ಬೊಫೆ ಸಿಸ್ಟಮ್.
ಓಹೋ ಹೋ ಹೋ ಹೋ.
ಈ ತರ ತಾಟುಗಳೆಲ್ಲ ರೆಡಿ ಆಗ್ತದೆ.
ಈಗ ನೀವು ಇಷ್ಟೆಲ್ಲ ಮಾಡ್ಲಿಕ್ಕೆ ಈ Paper plate ನೋಡಿದೆ ನಾನು, ಇಲ್ಲೂ ಕೂಡ ಇದೆ, ಹೊರಗಡೆ ಎಲ್ಲ ಇದೆ, ಅಲ್ಲಿ ಒಂದಿಷ್ಟು ರಾಶಿ ಇಟ್ಟಿದ್ರ, ಈ ಸೈಡ್ ಎಲ್ಲ ಮಾಡಿಟ್ಟಿದ್ರ. ಸೊ ಎಷ್ಟು ಜನ ಇದಾರೆ ಮೇಡಮ್ ಕೆಲ್ಸಕ್ಕೆ?
ಕೆಲಸ ಮಾಡ್ಲಿಕ್ಕೆ ಇನ್ನೂ ಇಲ್ಲ ಮೇಡಮ್, ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಮಾಡ್ತಾ ಇದೀವಿ.
ಹಾ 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 ಹಾ
ಈ ನಾವೇ ಮಾಡ್ಕೊಂಡು ಹೋಗ್ತಾ ಇದೀವಿ. ನಂತರ ಈಗ ಅದು ಮಾರ್ಕೆಟಿಂಗಿಗೆ ಹೊರಗಡೆ ಕೊಡ್ತಾ ಹೋದ್ರೆ ಮತ್ ನನ್ಗೆ ಕೆಲ್ಸಗಾರ ಬೇಕಾಗ್ತಾರೆ ಅವರು.
ಹಾ ಬೇಕಾಗ್ತಾರೆ ಅಂತ ಹೇಳ್ತೀರಾ.
ಇವಾಗ ನಾವು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಮಾಡ್ತಾ ಇದೀವಿ ಮೇಡಮ್.
ಓಹೋ. ಮೇಡಮ್ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ವಿಜಯಲಕ್ಷ್ಮಿ ಸಂತೋಷ್ ಆಲ್ಕಟ್ಟಿ ಅಂತೇಳಿ.
ನಿಮ್ ಪರಿಚಯ? ಹಾ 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 ಹಾ
ನಮ್ದೆಲ್ಲೇ ಪಕ್ಕದ ಹಳ್ಳಿ ಚಿಗಳ್ಳಿ ಅಂತ.
ಓಕೆ, ಒಂದೇ ಕುಟುಂಬದವರು.
ಒಂದೇ ಕುಟುಂಬ,
ಹೌದು.
ಹಾ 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 ಮೇಡಮ್, ನೀವು ಕೂಡ ಈ Paper plate business ಅಲ್ಲಿ ಮೇಡಮ್ ಪುಷ್ಪ ಮೇಡಮ್ ಅವರಿಗೆ ನೀವು ಕೂಡ ಹೆಲ್ಪ್ ಮಾಡ್ತೀರಾ ಅಂತೀರಿ.
ಜಾಯಿಂಟ್ ಫ್ಯಾಮಿಲಿ.
ಯಾವ ರೀತಿಯಲ್ಲಿ ಯಾವ ಸಮಯದಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡ್ಕೋತೀರಾ?
ಬೆಳಗ್ಗೆ ಮೇಡಮ್ ನಮ್ಮ ಮಕ್ಕಳೆಲ್ಲ ಸ್ಕೂಲ್ ಹೋದ್ಮೇಲೆ ಕೆಲಸ ಎಲ್ಲ ಮುಗಿಸಿ ಉಷ್ಟ್ರು ಒಟ್ಟಿಗೆ ಬರ್ತೇವೆ ನಾವು.
ಹಾ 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 ಹಾ.
ಒಟ್ಟಿಗೆ ಬಂದು 4 ಗಂಟೆವರೆಗೂ ನಮ್ ಕೈಲಿ ಆದಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡ್ ಮತ್ತೆ ರಿಟರ್ನ್ ಮಕ್ಳ ಶಾಲೆಗೆ ಬರೋಷ್ಟೊತ್ತಿಗೆ ಮತ್ತೆ ಮನೆಗಡೆ ಹೋಗ್ಬಿಟ್ಟಿರ್ತೇವ್ರಿ.
ಸೊ ಮೊದ್ಲೆಲ್ಲ ಹೇಗಿತ್ತು ಈ ಮಷಿನ್ಸ್ ಗಳನ್ನ ತಗೊಳೋಕ್ಕಿಂತ ಮೊದ್ಲೆಲ್ಲ ಜೀವನ ಹೇಗಿತ್ತು ನಿಮ್ದು? ಧಾರಾವಾಹಿ ಏನೇನಿತ್ತು, ಹೆಂಗಿತ್ತು ದಿನಚರಿ?
ಮೊದ್ಲೆಲ್ಲ ಅದ ಮಕ್ಕಳನ್ನೆಲ್ಲ ಶಾಲೆ ಕಳಿಸಿ ಎಲ್ಲ ಅಡ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಕಂದ್ರೆ ಟಿವಿ ನೋಡೋದು, ಬೇಡ ಅಂದ್ರೆ ಮಲ್ಕೊಳ್ಳೋದು, ಮತ್ತೆ ಸಾಯಂಕಾಲ ಯಥಾಸ್ಥಿತಿ ನಮ್ ಕೆಲಸ ಮಾಡ್ಕೊಳ್ಳೋದು.
ಹಾ ಹಾ ಹಾ
ಈಗ ಹಂಗಾಗೋದಿಲ್ಲ. ಏನಾದ್ರು ರೊಟ್ಟಿ ಯಾರಾದ್ರೂ ಆರ್ಡರ್ ಕೊಟ್ಟಾರ ಅಂತಂದ್ರ ಅವ್ರು ಫೋನ್ ಮಾಡ್ತಾರ. ಬೆಳಗ್ಗೆ ಎಷ್ಟೊತ್ತಿಗೆ ಬೇಗ ನಮ್ ಕೆಲ್ಸ ಮುಗಿಸ್ಕೊಂಡು ಮತ್ತೆ ಇಲ್ಲಿ ರೊಟ್ಟಿದ ಆರ್ಡರ್ ಇತ್ತಂದ್ರ ರೊಟ್ಟಿ ಮಾಡೋದು, ಇದು ಪೇಪರ್ ಪ್ಲೇಟಿಂಗ್ ಮಾಡೋದು, ಏನ್ರ ಇಲ್ಲಿ ಒಟ್ಟು ಕೆಲಸ ಮಾಡ್ಕೊಂತ ಇರ್ತೇವ್ರಿ.
ಹ್ಮ್ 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 ಹಾ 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 ಸೊ ಹೆಂಗ್ ಅನ್ಸುತ್ತೆ ಮೇಡಮ್ ಈಗ ಅವಾಗಿನ ಜೀವನಕ್ಕೂ ಈಗಿನ ಜೀವನಕ್ಕೂ? ಈಗ ಬಿಸಿ ಜೀವನ ಅಲ್ಲ, ಹೇಗ್ ಅನಿಸ್ತಾ ಇದೆ? ಅಥವಾ ಈ ಕೆಲವೊಬ್ರು ಬಂದ್ಬಿಟ್ಟು ನಿಮ್ ಕಡೆ Paper plate ಇದು ಒಯ್ದಾಗೆಲ್ಲ ಹೇಗ್ ಅನ್ಸುತ್ತೆ?
ಅಲ್ಲಿ ಯಾರಾದ್ರೂ ಹೊರಗಡೆ ಎಲ್ಲ ಹೋದಾಗ ಯಾರಾದ್ರೂ ಮಾತಾಡ್ತಿರ್ತಾರಲ್ಲ, ಅವಾಗ ನಾವು ಮಷಿನ್ ಹಾಕಿವಿ, ನಮ್ ಹತ್ರನು ಒಂದ್ಸರಿ ತಗೊಂಡ್ ನೋಡ್ರಿ, ರೇಟ್ ಹೋಲ್ಸೇಲ್ ಅಂದ್ರೆ ಕಿರಾಣಿ ಅಂಗಡಿ ಎಲ್ಲ ಇರ್ಲತ್ತ ಅದ್ರಕ್ಕಿಂತನ ರೇಟ್ ಕಡಿಮೆ ಐತಿ, ಒಂದ್ಸರಿ ನೋಡ್ರಿ ಅಂತ ಹೇಳಕ್ ನಮ್ಗೂ ನಮ್ಮಲ್ಲಿ ಐತಿ ಅಂತನ ಹೇಳ್ಕೊಳಕ್ ಹೆಮ್ಮೆ ಅನಸ್ತತ್ರಿ, ಖುಷಿ ಆಗ್ತತಿ.
ಹೆಮ್ಮೆ ಅನಿಸ್ತಾ ಇದೆ ನಿಜವಾಗ್ಲು. ನಮ್ಮ ಮಹಿಳೆಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ? ಯಾರಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅನ್ಕೊಂಡವ್ರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹಂಗ ಖಾಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋ ಬದ್ಲಿ ಏನಾದ್ರೂ ಒಂದ್ ಕೆಲ್ಸ ಮಾಡ್ಲೇಬೇಕು. ಅಂದ್ರೆ ನಾವು ಸ್ವತಂತ್ರವಾಗಿ ನಾನು ಒಂದ್ ಏನ್ರ ಕೆಲ್ಸ ಮಾಡ್ತೇನೆ, ಸ್ವಾವಲಂಬಿ ಆಗಿ ಬೇರೆಯವ್ರ ಮ್ಯಾಗ ಅವಲಂಬನೆ ಆಗಕ್ಕಿಂತ ಸ್ವಂತ ನಾನೇ ಈಗ ನಾನೇನ್ರ ಮಾಡೇನ ನಂಗೆ ಹೇಳ್ಕೊಳಕ್ ಹೆಮ್ಮೆ ಇರ್ತತಿ, ಏ ನಾನ್ ಮಾಡಿದ್ದು ನಾನ್ ಮಾಡಿದ್ದು ಅಂತ.
ನಿಜ ನಿಜ
ಹಂಗೆಲ್ರು ಕುಂತು ಕೆಡ ಬದ್ಲಿ ದುಡ್ದು ಕೆಡ್ಬೇಕು ಅಂತ ಅನ್ನೋದು ನನ್ನಿದ್. ಅಂದ್ರೆ ಟೈಮಿಗೆ ಬೆಲೆ ಐತಲ್ಲ, ಅದಕ್ಕ ಸುಮ್ನೆ ಖಾಲಿ ಕುತ್ಕೊಂಡ್ರು ಟೈಮ್ ಹೋಗ್ತತಿ, ಕೆಲ್ಸ ಮಾಡಿದ್ರು ಟೈಮ್ ಹೋಗ್ತತಿ.
ನಿಜ.
ಅದಕ್ಕೆಲ್ರು ತಮ್ಮ ಕೈಲಿ ಆದಷ್ಟು ಸ್ವಾವಲಂಬಿಗಳಾಗ್ಬೇಕಂತ ಅನ್ನೋದ್ ನಂದಿದು.
ಇಲ್ಲ, ಈ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಇವ್ರು ತುಂಬಾ ಹೆಲ್ಪ್ ಮಾಡ್ತಾರೆ ನಂಗೆ. ಇವ್ರು ಮತ್ತೆ ಇವರ ತಂಗಿ ವಿದ್ಯಾ ಅಲ್ಕಟ್ಟಿ ಅಂತೇಳಿ ಅವರೆಲ್ಲ ಸೇರಿ ಬಂದು ನಂಗೆ ಹೆಲ್ಪ್ ಮಾಡ್ತಾರ. ಇವ್ರಿಗೆ ಏನಾಗ್ತೈತೆ ಅಂದ್ರೆ ಕೆಲ್ಸ ಇದ್ದಾಗ ಬಂದ್ ಮಾಡ್ತಾರೆ. ಅಚಾನಕ್ ಕೆಲ್ಸ ಇಲ್ಲ ಅಂತಂದ್ರೆ ಇವ್ರಿಗೆ ಕೈ ನೋವು ಕಾಲ್ ನೋವು ಸ್ಟಾರ್ಟ್ ಆಗ್ತೈತ್ರಿ.
ಹಾ ಹಾ ಹಾ
ಅಚಾನಕ್ ನಾನ್ ರೊಟ್ಟಿ ಆರ್ಡರ್ ಐತಿ ಅಥವಾ ಹಿಂಗ ಏನೋ ನಂದು ಇದು ಐತಿ ಅಂತ ಫೋನ್ ಮಾಡಿದ್ರೆ ಅವ್ರ ನೋವೆಲ್ಲ ಏನಿರಲ್ಲ, ಒಂದ್ ಟ್ಯಾಬ್ಲೆಟ್ಸು ಬೇಡ್ರಿ, ಅವ್ರಿಗೆ ಬಂದ್ ಸಡನ್ ಆಗಿ ಇಲ್ಲಿ ಕೆಲಸ ಮಾಡ್ತಾರ.
ಅಂದ್ರೆ ಈ ರೋಗಕ್ಕೂ ಕೂಡ ಔಷಧಿನೇ ಕೆಲ್ಸ ಅಲ್ವಾ?
ಔಷಧಿ ಅಂದ್ರೆ ದುಡಿಮೆ. ಹಾ ಹೌದು.
ನಿಜವಾಗ್ಲು ನೋಡಿ, ಅದ್ಭುತವಾದ ಮಾತು ಹೇಳಿದ್ರಿ ನೀವು. ನಿಮಗೆ ಇಷ್ಟೆಲ್ಲ ಮೋಟಿವೇಶನ್, ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಹಾಕ್ಬೇಕಂತ ಯಾಕೆ ಅನ್ಸ್ತು ನಿಮಗೆ?
ನಾನು ಹಂಗೆ ಸುಮ್ನೆ ಡೈಲಿ ಯೂಟ್ಯೂಬ್ ನೋಡ್ತಾ ಇರ್ತೀನಿ. ನೋಡಿ ನೋಡಿ ಡೈಲಿ ಯಾವ್ದು ಬಿಸ್ನೆಸ್ ರನ್ನಿಂಗ್ ಐತಿ ಅಂತ ನೋಡ್ತಾ ಇರ್ತೀನಿ ನಾನು. ಏನೋ ಅದು ಅದ್ರ ಬಗ್ಗೆ ನೋಡ್ತಾ ನೋಡ್ತಾ ಏನೋ ಇಂಟ್ರೆಸ್ಟ್ ಬಂತು, Paper plate machine ಹಾಕ್ಬೇಕು. ಅಲ್ಲಿ ಬ್ಯಾಂಕ್ ಲೋನ್ ಮಾಡ್ಕೊಂಡು ಹೋಗಿ ಮಷಿನ್ ಹಾಕೊಂಡೆ ಮೇಡಮ್ ನಾನು.
ಹ್ಮ್ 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 ಸೊ ಸ್ನೇಹಿತರೆ, ಮೇಡಮ್ ಪುಷ್ಪಾ ಮೇಡಮ್ ಇವರು ಈ ಒಂದು ಪುಟ್ಟ ಹಳ್ಳಿಯಲ್ಲಿ, ನಾನು ಪುಟ್ಟ ಹಳ್ಳಿ ಅನ್ನುವಂಥದ್ದು 100 ಸಲ ಹೇಳ್ತೀನಿ, ಯಾಕಂದ್ರೆ ನಿಜವಾಗ್ಲೂ ಪುಟ್ಟ ಹಳ್ಳಿ ರೀ. ಮಿನಿಮಮ್ ಒಂದು 5 ಅಂದ 10 ಅಂಗಡಿ ಒಳಗಡೆನೆ ಇರ್ಬೋದಲ್ಲ ಮೇಡಮ್?
ಅಲ್ಲಿ ಊರೊಳಗ್ ಸ್ವಲ್ಪ ಇದಾವ್ರಿ, ಆ ಸೈಡ್ ಹೋಗ್ಬೇಕು.
ಆ ಸೈಡ್ ಹೋಗ್ಬೇಕು. ಈಗ ಇಲ್ಲಿ ನಮ್ಗೆ ಒಂದು 3-4 ಅಂಗಡಿ, ಒಂದ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ ಅಷ್ಟೇ.
ಇಲ್ಲಿ ಒಂದ್ 5-6 ಅಷ್ಟೇ ಮೇಡಮ್. ಹ್ಮ್ ಹ್ಮ್.
5-6 ಅಷ್ಟೇ ಸಿಗುತ್ತೆ. ಅಷ್ಟ್ರಲ್ಲಿ ಅವರು ಇಷ್ಟು ಶ್ರಮ ಪಟ್ಟು ದುಡಿದು ಇವತ್ತು ಒಂದು ಯಶಸ್ವಿ ಮಹಿಳೆ ಅಂತ ಅನ್ನೋಕ್ಕಿಂತನೂ ಒಂದು ಸಾಧಕಿಯಾಗಿ ನಿಂತ್ಕೊಂಡಿದ್ದಾರೆ. ಜೊತೆಗೆ ಇಂತಹ ಒಂದು ಹಳ್ಳಿಯಲ್ಲಿದ್ದು ತಿಂಗಳಿಗೆ 70, 80, 90ರಿಂದ 1 ಲಕ್ಷದ ಮಟ್ಟ ಆರಾಮಾಗಿ ದುಡಿತೀನಿ ಅಂತ ಹೇಳ್ತಾರೆ. ಸೊ ಇದಕ್ಕೆಲ್ಲ ಏನ್ ಬೇಕು ಗೊತ್ತೇನ್ರಿ? ಕೇವಲ ಮನ್ಸು ಬೇಕು, ಮಾಡುವ ಶ್ರದ್ಧೆ ಬೇಕು, ಮಾಡುವ ಮನಸ್ಸಿರಬೇಕು. ಅವಾಗ ಮಾತ್ರ ಏನ್ ಬೇಕಾದ್ರೂ ಮಹಿಳೆ ಮಾಡ್ತಾಳೆ ಅನ್ನೋದಕ್ಕೆ ನಮ್ಮ ಪುಷ್ಪ ಮೇಡಮ್ ಅವರೇ ಉದಾಹರಣೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ. ಬನ್ನಿ.